ಮಹೋತ್ಸವ ಹಾಗೂ ಶಿವಾಲಯ ಸಭಾಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಶ್ರೀ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳ ನನ್ನ ನಮಸ್ಕಾರಗಳು. ಉದ್ಘಾಟಕರಾದಂಥ ಈ ಭಾಗದ ಹಿರಿಯ ನಾಯಕರು, ಅತ್ಯಂತ ಕ್ರಿಯಾಶೀಲ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಈಗಾಗಲೇ ಭಾಷಣ ಮಾಡಿ ಹೊರಗೆ ನಡೆದಂಥ ಎಸ್ ಕೆ ಪಾಟೀಲ್ ಅವರೇ, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸತ್ ಸದಸ್ಯರಾದ ಜಗದೀಶ್ ಶೆಟ್ಟರ್ ಅವರು, ಈಗಾಗಲೇ ಭಾಷಣ ಹಾಗೂ ಈಗ ಮಾಜಿ ವಿಶೇಷ ಪ್ರತಿನಿಧಿಗಳು ದೆಹಲಿ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಶಂಕರೇಗೌಡ ಪಾಟೀಲ್ ರವರೇ, ವಿಶೇಷ ಆಹ್ವಾನಿತರಾಗಿ ರಾಜ್ಯ, ರಾಷ್ಟ್ರ ಮತ್ತು ಜಗತ್ತಿನ ಅತಿ ಮುಖ್ಯವಾದಂತಹ ಸ್ಥಳಗಳಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಸಮರ್ಥನ ಅಂಗವಿಕಲ ಸಂಸ್ಥೆಯನ್ನು ನಡೆಸ್ತಾ ಇರುವ, ಸ್ವತಃ ಅಂಗವಿಕಲರಾಗಿ ಇಷ್ಟೊಂದು ಅಭೂತಪೂರ್ವ ಅಂತ ಕೆಲಸವನ್ನು ಮಾಡ್ತಾ ಇರುವ ಸನ್ಮಾನ್ಯ ಶ್ರೀ ಮಹಾಂತೇಶ್ ತೋಡಮ್ಮ ಶರಣವರೇ, ನಮ್ಮನೆಯಲ್ಲಿ ಕರೆಸಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ನಾನು ಅಸೆಂಬ್ಲಿಗೆ ಬಂದಿದ್ದಾಗ ಒತ್ತಾಯ ಮಾಡಿ ನಮ್ಮನ್ನು ಇಲ್ಲಿಗೆ ಬರಮಾಡಿಕೊಳ್ಳುವಂಥ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ರಾಮತೀರ್ಥ ನಗರ ರಹವಾಸಿಗಳ ಸಂಘ ಹಾಗೂ ಶಿವಾಲಯ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದಂಥ ಎಸ್ ಎಸ್ ಶಿವಸಣ್ಣವರು ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಿರಂತರವಾಗಿ ಪಕ್ಷದ ಕೆಲಸವನ್ನು ಮೈಗೂಡಿಸಿಕೊಂಡು ಕೆಲಸ ಮಾಡ್ತಾ ಇರುವಂತ ವಿನಯ್ ನಾವಲಗಟ್ಟಿಯವರೇ, ಆಗಮಿಸಿರುವ ಎಲ್ಲ ಭಕ್ತಾದಿಗಳೇ, ಪತ್ರಿಕಾ ಪ್ರತಿನಿಧಿಗಳೇ, ಬಹಳ ಸಂತೋಷ. ಬಸವಣ್ಣ 12ನೇ ಶತಮಾನ ಬಸವಣ್ಣವರು ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ ಬಹುತೇಕ ಆ ದಿಶೆಯಲ್ಲಿ ಸರ್ವರು ಸಹಕರಿಸಿದ್ದಾರೆ. ಜಗತ್ತಿನಲ್ಲಿ ಏನು ಯೇಸು ಕ್ರಿಸ್ತ ಪೈಗಂಬರ್ ಅಂತಿದ್ದಾರೆ, ಆ ಶ್ರೇಷ್ಠ ಸ್ಥಾನಕ್ಕೆ ಬಸವಣ್ಣವರು ಹೋಗ್ತಿದ್ರು. 12ನೇ ಶತಮಾನದಲ್ಲಿ ಈ ಸಮಾಜದ ಸುಧಾರಣೆಯನ್ನು ಮಾಡಬೇಕು, ಸಮಾನತೆಯನ್ನು ಕಾಣಬೇಕು, ಧರ್ಮ ಮತ್ತು ಕುಲ ಭೇದಗಳನ್ನು ಬಿಟ್ಟು ಈ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಬೇಕಂತ ಹೊರಟಂತ ಮಹಾನ್ ಚೇತನ ಬಸವಣ್ಣವರನ್ನ ನೆನಪು ಮಾಡಿಕೊಳ್ಬೇಕು.
ಬಹುತೇಕ ಪೂಜೆ ಕಡಿಮೆ ಮಾಡಿದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರು ಅಪ್ಪಟ ಬಸವಣ್ಣವರ ಚಿಂತನೆಯಲ್ಲಿ ಸಮಾನತೆಯನ್ನ, ಸಮಾಜದ ರಕ್ಷಣೆಯನ್ನ ಮತ್ತು ಎಲ್ಲ ವರ್ಗದ ಜನರನ್ನು ಪ್ರೀತಿ ವಾತ್ಸಲ್ಯವನ್ನು ಬೆಳೆಸಿ ಇವತ್ತು ಅತ್ಯಂತ ಹಿರಿಯ ನಾಯಕರಾಗಿ ಹೊರಹೊಮ್ಮಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರ ಒಂದು ಏನು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮತ್ತು ಈ ಜಿಲ್ಲೆಗಳ ಅಭಿವೃದ್ಧಿಗೆ ಅವರು ಪಣ ತೊಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಕೂಡ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇವತ್ತು ಈ ಸಂದರ್ಭದಲ್ಲಿ ಕನ್ಸ್ಯೂಮರ್ಸ್ ಕೋರ್ಟನ್ನ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಜೊತೆಗೆ ನಮ್ಮ SS Shivanna ಅವರು ನನ್ನನ್ನು ಈ ಕಾರ್ಯಕ್ರಮ ಬರಬೇಕು ಅಂತ ಹೇಳಿದ್ರು. ನಾನು ತುಂಬ ಸಂತೋಷ ಆಯಿತು. ನಮ್ಮೆಲ್ಲರಿಗೂ ಕೂಡ ಆ ಬಸವಣ್ಣವರ ಆಶೀರ್ವಾದದಿಂದ ಸಮಾನತೆಯನ್ನ ಗಾಂಧೀಜಿಯವರ ನೇತೃತ್ವದಲ್ಲಿ ದೇಶ ಕೊಡ್ತು. ಅದನ್ನು ಜಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾರಿ ಮಾಡುವಂಥ ಕಾನೂನನ್ನು ಕೊಟ್ಟರು. ಇವರಿಬ್ಬರು ಕೂಡ ಒಂದೇ ನಾಡಿನ ಎರಡು ಮುಖಗಳಾಗಿ ಈ ದೇಶ ಕಲ್ಯಾಣಕ್ಕಾಗಿ ನಿರಂತರ ಹೋರಾಟ ಮಾಡಿದಂಥ ಚೇತನಗಳನ್ನು ಗುರುತ ಮಾಡಿಕೊಂಡು ಬಸವಣ್ಣವರ ತ್ಯಾಗ ಮತ್ತು ಅವರ ಬಲಿದಾನ, ಅವರ ಸೇವೆ, ಅವರ ಹೋರಾಟ ಇವರಿಬ್ಬರಿಗೂ ಸ್ಫೂರ್ತಿ ತಂದಾಗ ಇವತ್ತು ಈ ಸಮಾಜದಲ್ಲಿ ಸುಧಾರಣೆ ಕಡೆ ಸಂವಿಧಾನ ಬದ್ಧವಾಗಿ ಹೋಗಲಿಕ್ಕೆ ಅವಕಾಶ ಆಗಿದೆ. ಗಾಂಧೀಜಿಯವರ ಕನಸನ್ನು ನನಸು ಮಾಡುವಂಥ ರೀತಿಯಲ್ಲಿ ಕೇಂದ್ರ ಆಗಲಿ ರಾಜ್ಯ ಸರ್ಕಾರಗಳು ಕೆಲಸ ಮಾಡಬೇಕಾಗಿದೆ. ಆ ದಿಸೆಯಲ್ಲಿ ನಾವೆಲ್ಲ ಒಟ್ಟಿಗೆ ಕೂಡ ಸಮಾಜ ಸುಧಾರಣೆ ಮತ್ತು ಸರ್ವತೋಮುಖ ಅಭಿವೃದ್ಧಿಗೆ ಒಟ್ಟಾರೆ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆಸಿ ನನ್ನನ್ನು ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷರಾದ ಸನ್ಮಾನ್ಯ SS ಕೋಡಸಣ್ಣನವರಿಗೂ ಮತ್ತು ಇಲ್ಲಿನ ಅಧಿಕಾರಿಗಳಿಗೂ ವಂದಿಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಅಧಿವೇಶನದ ಸಮಯ.